ಬಿಜೆಪಿ ರಾಜ್ಯ ಉಪಾಧ್ಯಕ್ಷ, ಮಾಜಿ ಸಚಿವರಾದ ಹರತಾಳು ಹಾಲಪ್ಪ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸಾಗರ ತಾಲೂಕಿನ ಆನಂದಪುರದಲ್ಲಿ ಅಭಿಮಾನಿಗಳು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ವಿತರಿಸಿ ಸಂಭ್ರಮಾಚರಣೆ ಮಾಡಿದರು. ನಂತರ ವಿವಿಧ ಮಠಗಳ ಗೋಶಾಲೆಗಳಿಗೆ ಮೇವು ವಿತರಣೆ ಮಾಡಲಾಯಿತು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನ್ಗೋಡ್ ಮಾತನಾಡಿ, ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸಾಗರ ತಾಲೂಕಿನಲ್ಲಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅಂತ ಸನ್ಮಾನ್ಯ ಮಾಜಿ ಸಚಿವರು ಮತ್ತು ನಮ್ಮ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾದಂಥ ಹಾಲಪ್ಪನವರ ಹುಟ್ಟಿದ ಹಬ್ಬದ ಅಂಗವಾಗಿ ಇವತ್ತು ಬಹಳ ಸರಳವಾಗಿ ಅನಂತಪುರದ ಸುಮಾರು ಎಂಟು ಪಂಚಾಯತಿ ಒಂಬತ್ತು ಪಂಚಾಯತಿ ವತಿಯಿಂದ ಇವತ್ತು ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಈಗ ಪೂಜೆ ಸಲ್ಲಿಸಿ ಅವರಿಗೆ ಆರೋಗ್ಯ ಮತ್ತು ಆಯುಷನ್ನು ಕೊಡಲಿ ಮತ್ತು ಹೆಚ್ಚಿನ ಇನ್ನೂ ಜನಸೇವೆ ಮಾಡೋಂಥ ಒಂದು ಅವಕಾಶ ಸಿಗಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಒಂದು ಮೂರು ಮಠಗಳಿಗೆ ಈ ಭಾಗದಿಂದ ಒಂದು ರಾಮಚಂದ್ರಪುರ ಮಠ, ಇನ್ನೊಂದು ಮೂಲೆಗದ್ದೆ ಮಠ ಮತ್ತು ಇನ್ನೊಂದು ಗರ್ತಿಕೆರೆ ನಮ್ಮ ನಾರಾಯಣ ಗುರು ಸಂಸ್ಥಾನ ಮಠ ಮೇವು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದೇ ರೀತಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಸಹ ಮೇವು ವಿತರಣೆ, ಬ್ಲಡ್ ಕ್ಯಾಂಪು, ಈ ರೀತಿ ಅನೇಕ ಸಾರ್ವಜನಿಕ ಅನುಕೂಲ ಆಗೋಂಥ ಕಾರ್ಯಕ್ರಮಗಳನ್ನು ಆಯಾ ಭಾಗದಲ್ಲಿ ಆಯಾ ಅಭಿಮಾನಿಗಳು ಮತ್ತೆ ನಮ್ಮ ಪಕ್ಷದ ಮುಖಂಡರುಗಳು ಹಮ್ಮಿಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಬಹಳ ಅವರು ಸರಳ, ಆಡಂಬರ ಯಾವುದೇ ರೀತಿಯಲ್ಲಿ ಹುಟ್ಟಿದ ಹಬ್ಬ ಆಗ್ಲಿ ಅದು ಯಾವುದೇ ರೀತಿಯಲ್ಲಾಗ್ಲಿ ಆಡಂಬರದ ಆಚರಣೆಗೆ ಅವರು ಒಪ್ಪಲ್ಲ. ಅವ್ರು ಯಾವತ್ತಿದ್ರು ಸರಳವಾಗಿ ಮತ್ತೆ ಸಾರ್ವಜನಿಕರಿಗೆ ಏನಾರು ಅನುಕೂಲ ಆಗುತ್ತೆ ಅಂದ್ರೆ ಅಂತಂದ್ ಮಾಡ್ರಿ ಅಂತ ಬಿಟ್ರೆ ಸುಮ್ಮನೆ ಅನಾವಶ್ಯಕ ವೇಸ್ಟ್ ಆಗ ಅಂತ ಕೆಲಸಗಳನ್ನ ಕಾರ್ಯ ಕಾರ್ಯಗಳನ್ನ ಮಾಡಬಾರ್ರಿ ಅಂತ ನಮಗೆ ಹಿಂದಿಂದಲೂ ಸೂಚನೆ ಕೊಡಿದ್ರು. ಈಗಲೂ ಅಷ್ಟೇ, ಇವ್ರು ಅವ್ರು ಹುಟ್ಟಿದ ಹಬ್ಬದ ಪ್ರಯುಕ್ತರು ಸಹ ಅದನ್ನೇ ಹೇಳಿದ್ದಾರೆ. ಈಗ ಅವ್ರು ನಿನ್ನೆ ಬೆಂಗಳೂರಲ್ಲಿದ್ರು, ಇವತ್ತು ಅವ್ರ ಅಭಿಮಾನಿಗಳ ಒತ್ತಡಕ್ಕೋಸ್ಕರ ಇವತ್ತು ಇಲ್ಲಿ ಸಾಗರಕ್ಕೆ ಬಂದಿದ್ದಾರೆ. ಅಲ್ಲಿ ಇಲ್ಲಿ ಬಂದರೂ ಸಹ ಅವರು ಸಾರ್ವಜನಿಕರಿಗೆ ಅನುಕೂಲ ಅಂತ ಕೆಲಸನೇ ಮಾಡ್ರಿ ಅಂತ ಅವ್ರ ಅಭಿಮಾನಿಗಳಿಗೆ ಸಹ ಸೂಚನೆಯನ್ನು ಕೊಟ್ಟರು. ಅದ್ರ ಪ್ರಕಾರನೇ ಅವರ ತತ್ವ ಸಿದ್ಧಾಂತದ ಆಧಾರದ ಮೇಲೆ ಇವತ್ತು ಅವ್ರ ಹುಟ್ಟಿದ ಹಬ್ಬನ ಎಲ್ಲ ಅಭಿಮಾನಿಗಳು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಈ ಶಿವಮೊಗ್ಗ ಜಿಲ್ಲೆ ಒಳಗೆ ಮೂರು ತಾಲೂಕಲ್ಲಿ ಶಾಸಕರಾದಂಥವ್ರು ಮತ್ತೆ ಮಂತ್ರಿ ಆದಂಥವ್ರು, ಅವರು ಅಭಿವೃದ್ಧಿಯಲ್ಲಿ ಆ ಹೆಸರು ಮಾಡಿದಂಥವ್ರು. ಮತ್ತೆ ಎಲ್ಲೋ ಒಂದ್ ಕಡೆ ಬಂಗ್ ಬಂಗಾರಪ್ಪನವರು, ಕಾ ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನವರ ಕೆಲವು ಹೋರಾಟದ ಆ ಹೋರಾಟದ ನಿಲುವುಗಳನ್ನು ಮತ್ತೆ ಅವರ ತತ್ವ ಸಿದ್ಧಾಂತಗಳನ್ನು ರೂಢಿ ಮಾಡ್ಕೊಂಡು ರಾಜಕಾರಣಕ್ಕೆ ಬಂದಂತವ್ರು. ಆ ಆ ನಿಟ್ಟಿನಲ್ಲಿ ಅವರ ಈ ರೀತಿಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರೆ ಎಲ್ಲ ಒಂದ್ ಕಡೆ ಅವರಿಗೆ ಆ, ಸಮಾಧಾನ ಆಗುತ್ತೆ. ಆ ನಿಟ್ಟಿನಲ್ಲಿ ಅಭಿಮಾನಿಗಳು ಸಹ ಇವತ್ತು ಹುಟ್ಟಿದಹಬ್ಬ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಅವರಿಗೆ ಅತಿ ಹೆಚ್ಚಿನ ಸಾರ್ವಜನಿಕ ಸೇವೆ ಮಾಡೋಂಥ ಶಕ್ತಿ ಆ ದೇವರು ಕೊಡ್ಲಿ ಅಂತೇಳಿ ನಾವು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಹಾಲಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ದಿನ ಆನಂದಪುರದಲ್ಲಿ ಹುಲ್ಲು ವಿತರಣೆ ಕಾರ್ಯಕ್ರಮ ಇಟ್ಟಿದ್ದೀವಿ ಎಲ್ಲ ಗೋಶಾಲೆಗಳಿಗೆ. ಹಾಗೆಯೇ ಮೂಲೆಗದ್ದೆ ಮಠ, ನಿಟ್ಟೂರ ನಾರಾಯಣಪುರ ಆಶ್ರಮ ಹಾಗೂ ನಮ್ಮ ರಾಮಚಂದ್ರಪುರ ಮಠಕ್ಕೆ ಹುಲ್ಲು ವಿತರಣೆ ಮಾಡ್ತಿದ್ದೀವಿ. ಈ ಸರಳವಾಗಿ ಅವರ ಆಚರಣೆಗೆ ಯಾವತ್ತೂ ಫ್ಲೆಕ್ಸ್ ಹಾಕ್ರಿ ಮತ್ತೊಂದಾಗ್ಲಿ ಅಂತ ಅವ್ರು ಈ ಫ್ಲೆಕ್ಸ್ ಹಾಕಿದ್ರ ಬಗ್ಗೆನೂ ಅವ್ರ ವಿರೋಧ ಐತಿ, ಯಾಕೆ ಫ್ಲೆಕ್ಸ್ ಹಾಕ್ತೀರಿ ಅನ್ನೋದು. ಅದು ಸರಳವಾಗಿ ಮಾಡ್ಬೇಕು ಅನ್ನೋದು ಅವರ ಇಚ್ಛೆ. ಆ ಇಚ್ಛೆಗೆ ಅನುಗುಣವಾಗಿ ಇವತ್ತು ಹುಲ್ಲು ವಿತರಣೆ ಕಾರ್ಯಕ್ರಮ ಸರಳವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಇನ್ನೂ ಈ ರಾಜಕೀಯದಲ್ಲಿ ಮುಂದೆ ಬರೋ ಮುಂದೆ ಮುಖ್ಯಮಂತ್ರಿ ಆಗೋ ಅವಕಾಶ, ಎಮ್ ಎಲ್ ಎ ಆಗೋ ಅವಕಾಶ ಸಿಗಲಿ ಅಂತ ಹೇಳ್ತಾ, ಅವರ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತರೇ, ಈ ದಿನ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ಎಚ್ ಹಾಲಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲ ಸೇರ್ಕೊಂಡಿದ್ದೀವಿ. ನಮ್ಮ ನಾಯಕರು ಹಿಂದಿನಿಂದಲೂ ಕೂಡ ಬಡವರ ಪರವಾಗಿ ಇದ್ದಂಥವ್ರು. ಮುಂದೆ ಮುಂದೆ ಕೂಡ ಅವ್ರು ಖಂಡಿತ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈಗಲೂ ಕೂಡ ಹೋಗ್ತಾ ಇದ್ದಾರೆ. ನಾವು ಕೇ ದೇವರಲ್ಲಿ ಬೇಡ್ಕೊಳೋದು ಇಷ್ಟೇ, ಅವರಿಗೆ ಮುಂದೆ ಇನ್ನೂ ಉನ್ನತವಾದ ಹುದ್ದೆ ಸಿಗಲಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಇವತ್ತು ಮಾಜಿ ಸಚಿವರಾದ ಶಾಸಕರಾದ ಹರತಾಳು ಹಾಲಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರಗಳು ಸಿಗಲಿ, ಹಾಗೆ ಜನರ ಸೇವೆಯನ್ನು ಮಾಡುವ ಅವಕಾಶ ನಿಮ್ಮದಾಗಲಿ. ಅಭಿವೃದ್ಧಿಯ ಹರಿಕಾರರಾದ ನಿಮಗೆ ಜನ್ಮದಿನದ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ ಕಾರ್ಯಕರ್ತರು.
ಅಭಿವೃದ್ಧಿ ಹರಿಕಾರರು, ಸಾಗರ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು ಹಾಗೂ ಸರಳತೆಯ ಸಾಹುಕಾರರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಈಗಾಗಲೇ ಆನಂದಪುರದಲ್ಲಿ ನೋಡ್ತಿರ್ಬೋದು, ಎಲ್ಲೂ ಫ್ಲೆಕ್ಸ್ಗಳು ಒಂದ್ ಹಾಕಿದ್ವಿ, ಅಲ್ಲಿ ಪಂಚಾಯತಿಂದ ಹಾಕಿದ್ದಾರೆ, ಅದನ್ನು ಹಾಕ್ಬೇಡ ಅಂತ ಹೇಳಿದ್ರು. ಆದ್ರೂ ಅಭಿಮಾನಿಗಳು ಒತ್ತಾಯಪೂರ್ವಕವಾಗಿ ಆ ಫ್ಲೆಕ್ಸ್ ಅನ್ನು ಹಾಕಿದ್ದಾರೆ. ಅವರು ಹರತಾಳು ಹಾಲಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಜನಸೇವೆ ಮಾಡುವ ಅತ್ಯಮೂಲ್ಯ ಅವಕಾಶ ಇನ್ನೊಮ್ಮೆ ಅವರಿಗೆ ಸಿಗಲಿ, ಅವರ ಅಭಿವೃದ್ಧಿ ಕಾರ್ಯಗಳು ಇನ್ನು ನಿರಂತರವಾಗಿ ಹೀಗೆ ನಡೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರ ಜನ್ಮದಿನದ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.